Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಆಚರಿಸುವಂಥ ವಿಶೇಷವಾದ ಅಮೃತಲಕ್ಷ್ಮಿ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಮೊದಲು ನಾನು ನಿಮಗೆ ಪಂಚಮಿ ತಿಥಿ ಯಾವಾಗಪ್ಪ ಅಂತ ತಿಳಿಸ್ಕೊಡ್ಬಿಡ್ತೇನೆ. ಈ ಪಂಚಮಿ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಪ್ರಾರಂಭವಾದರೆ ಮೂವತ್ತನೇ ತಾರೀಕು ಸೋಮವಾರ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತ ನಾಲ್ಕು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿಯನ್ನು ಗಣನೆ ತೆಗೆದುಕೊಂಡು ಮೂವತ್ತನೇ ತಾರೀಕು ಸೋಮವಾರ ಆಚರಣೆ ಮಾಡ್ತೇವೆ. ಸೊ ನಾವು ಪೂಜೆ ಮಾಡುವ ಒಂದು ಸೂಕ್ತ ಸಮಯ ಅನ್ನೋದಾದರೆ ಸೋಮವಾರ ನಮಗೆ ರಾಹುಕಾಲ ಬೆಳಗ್ಗೆ ಏಳುವರೆಯಿಂದ ಒಂಬತ್ತು ಗಂಟೆವರೆಗೆ ಇರ್ತದೆ. ಸೊ ಆದ ಕಾರಣ ನಾವು ಏಳುವರೆಯ ಮುಂಚೆ ಅಂದರೆ ಏಳು ಗಂಟೆಗೆ ನಾವು ಪೂಜೆಯನ್ನು ಮುಗಿಸ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು, ತುಂಬಾ ಸೂಕ್ತವಾಗಿರುವಂಥದ್ದು. ಆಗಿಲ್ಲಪ್ಪ ಅನ್ನೋದಾದರೆ ಒಂಬತ್ತು ಗಂಟೆಯ ಮೇಲೆ ನೀವು ಒಂದು ಪೂಜೆಯನ್ನು ನೀವು ಮಾಡ್ಕೋಬಹುದು. ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡಬಹುದು, ಇಲ್ಲವಾದಲ್ಲಿ ನೀವು ಏಳು ಗಂಟೆಯ ಒಳಗಡೆ ನೀವು ಮಾಡ್ಕೋಬಹುದು. ಆಗಿಲ್ಲ ಅನ್ನೋದಾದರೆ ಒಂಬತ್ತು ಗಂಟೆ ನಂತರದಲ್ಲಿ ಸಹ ನೀವು ಇದನ್ನು ಆಚರಣೆ ಮಾಡಬಹುದು. ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅನ್ನೋದಾದರೆ ನೀವು ಲಕ್ಷ್ಮೀ ದೇವಿಯ ಒಂದು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಸೋಮವಾರ ಆಗಿರೋ ಸಹ ನಾವು ಲಕ್ಷ್ಮೀ ಪೂಜೆಯನ್ನು ನಾವು ಮಾಡುವಂಥದ್ದು. ನೀವು ನೀವು ಪಂಚಾಮೃತ ಅಭಿಷೇಕದಿಂದ ಪೂಜೆ ಮಾಡುವಂಥದ್ದು, ಅಂದರೆ ಪ್ರಾರಂಭ ಮಾಡುವಂಥದ್ದು ತುಂಬ ಒಳ್ಳೆಯದು. ನೀವು ಲಕ್ಷ್ಮೀ ಒಂದು ವಿಗ್ರಹಕ್ಕೆ ಪಂಚಾಮೃತ ಅಭಿಷೇಕ ಹಾಗೆ ಹಣ್ಣುಗಳಿಂದ ಸಹ ನೀವು ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ಪೂಜೆಯನ್ನು ನೀವು ಪ್ರಾರಂಭ ಮಾಡಿಕೊಳ್ಳಿ. ಯಾವ ರೀತಿ ಮಾಡಬೇಕು ಅನ್ನೋದಾದರೆ ಮನೆ ಮೇಲೆ ಲಕ್ಷ್ಮಿಯ ಒಂದು ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಅದ್ರ ಮೇಲೆ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಹೂಗಳಿಂದ ಅಲಂಕಾರ ಮಾಡ್ಕೊಂಡಿದ್ದೇನೆ. ಎರಡು ದೀಪವನ್ನು ಸಹ ಹಚ್ಚುತ್ತಿದ್ದೇನೆ. ಮತ್ತು ಒಂದು ಪ್ಲೇಟ್ ಮೇಲೆ ನಿಮ್ಮ ಮನೆಯಲ್ಲಿ ಇರುವಂಥ ಧಾನ್ಯಗಳನ್ನು ನೀವು ಹಾಕ್ಕೊಳ್ಳಿ. ನಾನು ಬರೀ ಅಕ್ಕಿಯನ್ನೇ ಹಾಕಿದ್ದೇನೆ. ನೀವು ಎಲ್ಲ ಧಾನ್ಯಗಳನ್ನು ಮಿಕ್ಸ್ ಮಾಡಿಕೊಂಡು ಆ ಪ್ಲೇಟ್ನಲ್ಲಿ ಇಟ್ಟು ಎರಡು ವೀಳ್ಯದೆಲೆ ಮೇಲೆ ಶ್ರೀ ಬೀಜಾಕ್ಷರವನ್ನು ಬರೆದು ಅಕ್ಷತೆಯನ್ನು ಹಾಕಿ ಲಕ್ಷ್ಮಿಯನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಎರಡೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಿ ಹಾಗೆ ಹೂಗಳಿಂದ ಅಲಂಕಾರ ಮಾಡಿ, ಹಾಗೆ ಪುಟ್ಟದಾಗಿರುವಂಥ ಒಂದು ಬಳೆ, ಲಕ್ಷ್ಮೀ ಬಳೆಗಳು, ನಾಣ್ಯಗಳು ಅದನ್ನು ಇಟ್ಟು ನೀವು ಲಕ್ಷ್ಮಿಗೆ ನೀವು ಅಲಂಕಾರವನ್ನು ಮಾಡ್ಕೋಬಹುದು. ಲಕ್ಷ್ಮೀ ದೇವಿಗೆ ನೀವು ಅಭಿಷೇಕ ಮಾಡಿರುವಂಥದ್ದೇ ನೀವು ಪ್ರಸಾದ ರೂಪವಾಗಿ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು ಪಂಚಾಮೃತ ಅಭಿಷೇಕವನ್ನೇ. ಹಾಗೆ ತಾಂಬೂಲ ಮತ್ತು ಹಣ್ಣುಗಳು, ಹಣ್ಣುಗಳನ್ನು ಬಾಳೆಹಣ್ಣು, ಮೂರು ರೀತಿಯ ಹಣ್ಣುಗಳನ್ನು ಸಹ ನೀವು ಇರಬಹುದು. ಹಾಗೆ ದೀಪಾರಾಧನೆ ಅಂತ ಒಂದು ವಿಷಯಕ್ಕೆ ಬರೋದಾದರೆ ಎರಡು ತುಪ್ಪದ ದೀಪವನ್ನು ಹಚ್ಕೊಂಡು ಅದನ್ನೇ ನೀವು ಆರತಿ ಮಾಡಿಕೊಂಡು ದೀಪಾರಾಧನೆ ಅಂತ ನೀವು ಮಾಡ್ಬೋದು. ಇಲ್ಲವಾದಲ್ಲಿ ನೀವು ಐದು ತುಪ್ಪದ ದೀಪ ಅಂದರೆ ನೀವು ಪಂಚಮುಖಿ ದೀಪಾರಾಧನೆ ಸಹ ನೀವು ಮಾಡ್ಕೋಬೋದು. ಯಾಕಪ್ಪ ಅನ್ನೋದಾದ್ರೆ ನಾವು ಪಂಚಮಿ ತಿಥಿ ತಂದು ಆಚರಣೆ ಮಾಡ್ತಾ ಇರೋದ್ರಿಂದ ನೀವು ಪಂಚಮುಖಿ ದೀಪಾರಾಧನೆ ಮಾಡಬಹುದು. ಹಾಗೆ ಕಾಮಾಕ್ಷಿ ದೀಪವನ್ನು ಸಹ ನಾನು ಹಚ್ಚಿದ್ದೇನೆ. ಮತ್ತು ತೀರ್ಥವನ್ನು ಸಹ ನಾವು ವಿಸರ್ಜನೆ ಮಾಡ್ಕೋಬೇಕು. ಹಾಗೆ ಒಂದು ಪುಟ್ಟದಾಗಿರುವಂಥ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಯಾವ ಕಾರಣಕ್ಕೆ ಅನ್ನೋದಾದರೆ ಅಷ್ಟೋತ್ತರ ಮಾಡೋದಕ್ಕೋಸ್ಕರ ಅಂತ ಒಂದು ಪ್ಲೇಟನ್ನು ಇಟ್ಟಿದ್ದೇನೆ. ಹಾಗೆ ಪಂಚಾಮೃತ ಅಭಿಷೇಕ, ಹಾಗೆ ತಾಂಬೂಲ, ಹಾಗೆ ಒಂದು ಕಾಯಿಯನ್ನು ಸಹ ನಾವು ಸಂಕಲ್ಪ ಮಾಡಿಕೊಳ್ಬೇಕು. ಕಾಯಿಯನ್ನು ಸಂಕಲ್ಪ ಮಾಡಿಕೊಂಡು ನಾವು ಪಕ್ಕದಲ್ಲೇ ಇಟ್ಟಿರಬೇಕು. ನಂತರ ಅಲ್ಲಿ ಊದಿನ ಕಡ್ಡಿಯನ್ನು ಬೆಳಗಿ ಸಾಂಬ್ರಾಣಿ ಧೂಪವನ್ನು ಹಾಕಬೇಕು. ಲಕ್ಷ್ಮೀ ದೇವಿಗೆ ಸಾಂಬ್ರಾಣಿ ಧೂಪ ಅಂದರೆ ತುಂಬಾ ಇಷ್ಟ. ಸೊ ಆಗಿರೋದ್ರಿಂದ ನೀವು ಸಾಂಬ್ರಾಣಿ ಧೂಪವನ್ನು ಹಾಕ್ಕೊಂಡು ಲಕ್ಷ್ಮೀ ದೇವಿಯ ಒಂದು ಅಷ್ಟೋತ್ತರ ನಾವು ಹೇಳ್ಕೋಬೇಕು. ನೀವು ಅಷ್ಟೋತ್ತರ ಎಲ್ಲ ಆಗಿದ ನಂತರ ನೀವು ಕಾಯನ್ನು ಒಡೆದು ನೀವು ಮಂಗಳಾರತಿ ಮಾಡ್ಕೋಬಹುದು, ತುಪ್ಪದ ಆರತಿಯನ್ನು ಮಾಡ್ಕೊಳ್ಳಿ. ಆರತಿ ಎಲ್ಲ ಆಗಿದ ನಂತರ ನೀವು ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಸಮಾಪ್ತಿ ಮಾಡಿಕೊಳ್ಳಿ. ಹಾಗೆ ವಿಶೇಷ ರೀತಿಯ ಒಂದು ದೀಪಾರಾಧನೆಗಳನ್ನು ಸಹ ನೀವು ಮಾಡ್ಕೋಬಹುದು. ಈ ರೀತಿ ನೀವು ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು ಸೋಮವಾರ. ಸೋಮವಾರ ನೀವು ಈ ರೀತಿ ಮಾಡ್ಕೋಬೇಕು. ಮತ್ತು ಮಂಗಳವಾರ ಯಾವ ಥರ ಅನ್ನೋದಾದರೆ ಎಲ್ಲದನ್ನು ನೀವು ವಿಸರ್ಜನೆ ಮಾಡಬೇಕು. ನೀವು ಮಂಗಳವಾರ ಅದು ನೀವು ಧಾನ್ಯಗಳನ್ನು ನೀವೇ ಅದನ್ನು ಬಳಸ್ಬಹುದು, ನೀವು ಅಡುಗೆಗಳಿಗೆ ಬಳಸ್ಬಹುದು. ನೀವು ಸಾತ್ವಿಕ ಆಹಾರಕ್ಕೇ ಬಳಸೋದು ತುಂಬಾ ಸೂಕ್ತವಾದದ್ದು. ಸೊ ಅದೇ ರೀತಿ ನೀವು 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 ಪಾಲನೆಯನ್ನು ಮಾಡಿ. ಹಾಗೆ ಹೂಗಳನ್ನು ಸಹ ನೀವು ನೀವು ಎಲ್ಲಿ ಹಾಕ್ತಿರೋ ತುಳಿಯದೆ ಒಂದು ಇರುವಂಥ ಜಾಗಗಳಿಗೆ ಅಲ್ಲಿ ನೀವು ಹಾಕಬಹುದು. ಹಾಗೆ ಈ ಪೂಜೆನ ನೀವು ಭಾನುವಾರ ಸಹ ನೀವು ಮಾಡಬಹುದು. ಭಾನುವಾರ ಮಾಡೋದಾದರೆ ನೀವು ಬೆಳಗ್ಗೆ ಮಾಡಲು ಬರುವುದಿಲ್ಲ, ಸಂಜೆ ಸಂಜೆ ನೀವು ಗೋಧೂಳಿ ಮುಹೂರ್ತದಲ್ಲಿ ಮಾಡ್ಕೋಬಹುದು. ಆದರೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು ಅನ್ನೋದಾದರೆ ಸೋಮವಾರ ಆಚರಣೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಸೊ ನೀವು ಸೋಮವಾರ ನಮಗೆ ನಮಗೆ ಸೂರ್ಯೋದಯದೊಂದಿಗೆ ನಮಗೆ ಪಂಚಮಿ ತಿಥಿ ನಮಗೆ ವಿರೋಧದಿಂದ ನೀವು ಸೋಮವಾರ ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ಯಾಕಂದರೆ ಸೋಮವಾರ ನಮಗೆ ಸೂರ್ಯೋದಯ ಆಗಿರುವಂಥದ್ದು ಬೆಳಗ್ಗೆ ಆರು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಇರ್ತದೆ. ಮಂತ್ರ ಅನ್ನೋದಾದರೆ ಪದ್ಮಪ್ರಿಯ ಪದ್ಮಿನಿ ಪದ್ಮಸ್ತೆ ಪದ್ಮಾಲಯ ಪದ್ಮದಲಾಯ ತಾಕ್ಷ ವಿಶ್ವಪ್ರಿಯ ವಿಶ್ವಮನುಕೂಲ ತತ್ವಾದ ಪದ್ಮ ಮಯಿ ಸನ್ನಿಧತ್ವಾಂ ಅಂತ ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡ್ಕೋಬೇಕು. ನೂರ ಎಂಟು ಸಲ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಸೊ ನೋಡಿ ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅಮೃತಲಕ್ಷ್ಮಿಯ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.